ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಗುಂಟೂರು, ಕಮ್ಮ ಹಾಗೂ ವಾರಂಗಲ್ ಈ ಮೂರು ಮಾರ್ಕೆಟ್ಗಳಲ್ಲಿ ಇವತ್ತು ಮೆಣಸಿನ್ಕಾಯಿ ಮಾರ್ಕೆಟ್ ನಡೆದಿರುತ್ತೆ. ಸೊ ಈ ಮೂರು ಮಾರ್ಕೆಟ್ಗಳ ಬಗ್ಗೆ ಕೂಡ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ಅದ್ರ ಜೊತೆನೇ ಇವತ್ತು ಯಾವ ರೀತಿ ವಾತಾವರಣ ಇದೆ, ಈ ವಾತಾವರಣದಿಂದ ಏನು ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಮೊದಲು ನಾವು ಇವತ್ತಿನ ವಾತಾವರಣ ಈ ಯಾವ ರೀತಿ ಇದೆ, ಅದಕ್ಕೋಸ್ಕರ ಏನೆಲ್ಲ ಡ್ಯಾಮೇಜ್ ಆಗುತ್ತೆ ಅನ್ನೋದನ್ನ ತಿಳ್ಕೊಂಬಿಡೋಣ. ಸೊ ಮೊದಲನೇದಾಗಿ ನಮ್ಮೂರಲ್ಲಿ ಭಾಳಷ್ಟು ಜನ ಏನಿಲ್ಲ ಅಂದರೂ ಒಂದು ಮೂವತ್ತು ನೂರಲ್ಲಿ ಮೂವತ್ತು ಪರ್ಸೆಂಟ್ ಜನ ಆಲ್ರೆಡಿ ಮೆಣಸಿನ್ಕಾಯಿನ ಹರಿದು ಹಾರಾಕಿದ್ದಾರೆ ಊರಲ್ಲಿ. ಸೊ ಇಂಥ ಸಂದರ್ಭದಲ್ಲಿ ಈ ರೀತಿ ಜಿಟಿ ಜಿಟಿ ಮಳೆ ಉದುರೋದ್ರಿಂದ ಏನಾಗ್ತಿರ್ತದೆ ಅಂದರೆ ನಮಗೆ ಬರ್ತಕ್ಕಂಥ ಏನು ಒಳ್ಳೆ ಕಾಯಿ ನಾವೇನು ಎಕ್ಸ್ಪೆಕ್ಟ್ ಮಾಡಿರ್ತೀವಲ್ಲ ಆ ಒಳ್ಳೆ ಕಾಯಿ ಕೂಡ ನಮಗೆ ಸಿಗೋದಿಲ್ಲ, ಭಾಳಷ್ಟು ಮಚ್ಚ ಆಗ್ತವೆ. ಇನ್ನು ಮಚ್ಚೆ ಇದ್ದವು ಇನ್ನೂ ಕೂಡ ಮಚ್ಚ ಆಗ್ತವೆ. ಯಾಕಂದರೆ ಭಾಳಷ್ಟು ಈಗ ಜಿನ್ನಿ ವಾತಾವರಣ ಕೂಡ ಕೂಲಿದೆ, ಬಿಸಿಲು ಬೀಳ್ತಾ ಇಲ್ಲ, ಕಾಯಿ ಬೇಗ ಒಣಗೋದಿಲ್ಲ. ಅದ್ರ ಜೊತೆ ಈ ಮಳೆಯಿಂದ ಏನಾಗುತ್ತಪ್ಪ ಅಂದ್ರೆ ಕಾಯಿ ಚಟ್ನಿ ಆದಂಗೆ ಆಗ್ತವೆ, ತೂಮೆಲ್ಲ ಕರ್ರಗಾಗ್ತವ, ರೇಟ್ ಸಿಗೋದಿಲ್ಲ. ಈ ರೀತಿ ಭಾಳಷ್ಟು ನಮಗೆ ಭಾಳಷ್ಟು ಕಾಡ್ತಾ ಇದೆ. ಈ ವರ್ಷ ಮಳೆಯಿಂದ ಭಾಳಷ್ಟು ಲಾಸ್ ಆಗ್ತಾ ಇದೆ. ನಮಗೆ ಬರ್ತಕ್ಕಂಥ ಏನೀಗ ಒಂದು ಅರ್ಧ ಕಾಯಿ ಏನಾದರೂ ಒಳ್ಳೆ ಬರ್ತಾ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ. ಸೊ ಆ ಅರ್ಧ ಒಳ್ಳೆ ಕಾಯಿ ಕೂಡ ಈಗ ನಮಗೆ ಸಿಗೋದು ಭಾಳಷ್ಟು ಡೌಟ್ ಆಗಿದೆ ಈ ಥರ ವಾತಾವರಣ ಇರೋದ್ರಿಂದ. ಆಲ್ರೆಡಿ ಇನ್ನು ನಾವು ಯಾರಿನ್ನ ಹೊಲದಲ್ಲಿ ಅರ್ದಿಲ್ಲಲ್ಲ, ಸೊ ಅರಿದೇ ಇರ್ದಾರಂತ ಕೂಡ ಕಾಯಿ ಈಗ ಏನು ಹಣ್ಣಾಗಿರ್ತಾವಲ್ಲ ಅವು ಕೂಡ ಮಚ್ಚಾಗೋ ಚಾನ್ಸಸ್ ಜಾಸ್ತಿ, ನಾವು ನೈಂಟಿ ಪರ್ಸೆಂಟ್ ಜಾಸ್ತಿ ಇದೆ. ಯಾಕಂದರೆ ಈ ಜಿಟಿ ಜಿಟಿ ಮಳೆ ಏನಾಗುತ್ತೆ ಅಂದರೆ ಕಾಯಿ ಮೇಲೆ ಹನಿ ಬಿದ್ದು ಬಿದ್ದು ಮತ್ತೆ ಮಚ್ಚ ಆಗ್ತಾವೆ. ಸ್ವಲ್ಪ ಮಚ್ಚಾದ್ರೆ ಸಾಕು, ಹರಿದು ಒಣಗುವಷ್ಟೊತ್ತಿಗೆ ಅದು ಪೂರ್ತಿ ಮತ್ತೆ ಕೇಡ್ಗಾಯನೇ ಆಗೋದು. ಸೊ ಅದೇ ಕಾರಣಕ್ಕೋಸ್ಕರ ಭಾಳಷ್ಟು ನಮ್ಗೆ ಏನಾಗಿದೆ ಅಂದರೆ ಈ ವರ್ಷ ಲಾಸ್ ಆಗ್ತಾ ಇದೆ. ಮುಂದಿನ ವರ್ಷ ಕೂಡ ಯಾವ ರೀತಿ ಇರುತ್ತೋ ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ಬ್ಯಾಡಗಿಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಎ ಸಿ ಕಾಯಿಗಳನ್ನು ಕಡಿಮೆ ಚೀಲಗಳು ಬರ್ತಾ ಇದ್ದಾವೆ. ಯಾಕಂದರೆ ಈ ರೀತಿ ಈ ವರ್ಷ ಭಾಳಷ್ಟು ಕೇಡ್ಗಾಯಿ ಇರೋದ್ರಿಂದ ಏನಾಗ್ತಾ ಇದೆ ಅಂದರೆ ಒಳ್ಳೆ ಕಾಯಿ ಮಾರ್ಕೆಟ್ಗೆ ಮು ಈಗ ಮಾರ್ಚ್ ಏಪ್ರಿಲಲ್ಲಿ ಭಾಳಷ್ಟು ಕಡಿಮೆ ಬರ್ತವೆ ಒಳ್ಳೆ ಕಾಯಿ. ಸೊ ಅದೇ ಕಾರಣಕ್ಕೋಸ್ಕರ ಆ ಸಂದರ್ಭದಲ್ಲಿ ನಾವು ಎ ಸಿ ಕಾಯಿ ಇಟ್ಟರೆ ನಮಗೆ ಭಾಳಷ್ಟು ಲಾಭ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಅವ್ರು ಏನು ಮಾಡಿದ್ದಾರೆ, ಎ ಸಿ ಕಾಯಿನ ಒಳ್ಳೆ ಕಾಯಿ ಏನಿದೆವಲ್ಲ ಅವ್ರನ್ನ ತರ್ತಾ ಇಲ್ಲ. ಸೊ ಮಾರ್ಚ್ ಏಪ್ರಿಲಲ್ಲಿ ಅವಾಗ ಎ ಸಿ ಕಾಯಿ ಹೊರಗಡೆ ಬರ್ತವೆ. ಯಾಕಂದರೆ ಈ ರೀತಿ ವಾತಾವರಣ ಇರೋದ್ರಿಂದ ಈ ವರ್ಷ ಒಳ್ಳೆ ಕಾಯಿ ಸಿಗೋದು ಭಾಳಷ್ಟು ನಮಗೆ ಡೌಟು, ಓಕೆನಾ. ಸೊ ಇದು ಇವತ್ತಿನ ವಾತಾವರಣಕ್ಕೆ ಏನು ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ನಮಗೆ ಕೂಡ ಆಲ್ರೆಡಿ ಎಫೆಕ್ಟ್ ಆಗಿದೆ, ಆಗುತ್ತಂತ ಏನೆಲ್ಲ ಆಲ್ರೆಡಿ ಆಗೇ ಬಿಟ್ಟಿದೆ. ಸೊ ಈಗ ಮತ್ತೆ ಇವತ್ತು ಗುಂಟೂರು ಮಾರ್ಕೆಟ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಗುಂಟೂರು ಮಾರ್ಕೆಟಲ್ಲಿ ಇವತ್ತು ಎ ಸಿ ಕಾಯಿ ಕಡಿಮೆ ಜಾಸ್ತಿ ಬರ್ತಾ ಇದ್ದಾವೆ ನಮ್ಮ ಬ್ಯಾಡಗಿ ಮಾರ್ಕೆಟ್ಗಿಂತ. ಸೊ ಎ ಸಿ ಕಾಯಿ ಐವತ್ತೈದರಿಂದ ಅರವತ್ತು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಇನ್ನು ಹೊಸ ಕಾಯಿ ಬಂದ್ಬಿಟ್ಟು ಮೂರರಿಂದ ನಾಲ್ಕು ಸಾವಿರ ಚೀಲಗಳು ಮಾತ್ರ ಮಾರ್ಕೆಟ್ಗೆ ಬಂದಿದ್ದಾವೆ. ಈ ಹೊಸ ಕಾಯಿ ಮತ್ತು ಎ ಸಿ ಕಾಯಿ ಏನು ಡಿಫ್ರೆನ್ಸ್ ಇದೆ, ಎಷ್ಟೆಷ್ಟು ರೇಟ್ ಮಾರಾಟ ಆಗಿದೆ ಅನ್ನೋದು ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ತೇಜ ನೋಡ್ಬಿಡೋಣ. ಸೊ ತೇಜ ಎ ಸಿ ಕಾಯಿ ಬಂದ್ಬಿಟ್ಟು ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿನಾರು ಸಾವಿರದವರೆಗೂ ಮಾರಾಟ ಆಗಿದೆ, ಓಕೆನಾ. ತೇಜ ಇನ್ನು ಅದೇ ನೀವು ಹೊಸ ಕಾಯಿ ತೇಜ ಬಂದುಬಿಟ್ರೆ ಹದಿನಾರು ಸಾವಿರದ ಮುನ್ನೂರು ರೂಪಾಯಿ ಹಂಗೆ ಕೂಡ ಒಂದು ಲಾಟ್ ಮಾರಾಟ ಆಗಿದೆ. ಹೈಯೆಸ್ಟ್ ಪ್ರೈಸ್ ಇವತ್ತು ತೇಜ ಎಲ್ಲಿ ಗುಂಟೂರು ಮಾರ್ಕೆಟಲ್ಲಿ ಹೊಸ ಕಾಯಿ. ಸೊ ಹೊಸ ಕಾಯಿ ಸ್ಟಾರ್ಟಿಂಗ್ ಹದಿಮೂರು ಸಾವಿರದಿಂದ ಹಿಡಿದು ಹದಿನಾರು ಸಾವಿರದ ಮುನ್ನೂರವರೆಗೂ ಕೂಡ ಇವತ್ತು ಮಾರಾಟ ಆಗಿದೆ ಗುಂಟೂರು ಮಾರ್ಕೆಟಲ್ಲಿ. ಇನ್ನು three double five Byadgi A C ಕಾಯಿ ನೋಡೋದಾದರೆ ಒಂಬತ್ತು ಸಾವಿರದಿಂದ ಹಿಡಿದು ಹನ್ನೊಂದು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ three double five Byadgi A C ಕಾಯಿ, ಓಕೆನಾ. ಇನ್ನು Syngenta Byadgi A C ಕಾಯಿ ನೋಡೋದಾದರೆ ಒಂಬತ್ತು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು ಸಿಜೆಂಟಾ ಬ್ಯಾಡಗಿ ಹೊಸ ಕಾಯಿ ನೋಡೋದಾದರೆ ಹತ್ತು ಸಾವಿರದಿಂದ ಹದಿಮೂರು ಸಾವಿರದವರೆಗೂ ಮಾರಾಟ ಆಗಿದೆ ಹೊಸ ಕಾಯಿ. ಇನ್ನು ಡಿ ಡಿ ಕಾಯಿ ನೋಡೋದಾದರೆ ಎ ಸಿ ಕಾಯಿ ಡಿ ಡಿ ಹತ್ತರಿಂದ ಹದಿಮೂರು ಸಾವಿರದವರೆಗೂ ಮಾರಾಟ ಆಗಿದೆ, ಹತ್ತು ಸಾವಿರದಿಂದ ಹದಿಮೂರು ಸಾವಿರದವರೆಗೂ. ಇನ್ನು ನೀವು ಹೊಸ ಕಾಯಿ ಡಿ ಡಿ ನೋಡೋದಾದರೆ ಹನ್ನೆರಡು ಸಾವಿರದಿಂದ ಹದಿನಾಲ್ಕು ಸಾವಿರದ ಐದುನೂರವರೆಗೂ ಕೂಡ ಮಾರಾಟ ಆಗಿದೆ. ಇನ್ನು ನಂಬರ್ ಫೈವ್ ಎ ಸಿ ಕಾಯಿ ನೋಡೋದಾದರೆ ನಂಬರ್ ಫೈವ್ ಕಾಯಿ ಎ ಸಿ ಕಾಯಿ ನೋಡೋದಾದರೆ ಹತ್ತರಿಂದ ಹದಿನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು ನಂಬರ್ ಫೈವ್ ಹೊಸ ಕಾಯಿ ನೋಡೋದಾದರೆ ಹತ್ತರಿಂದ ಹದಿಮೂರು ಸಾವಿರ ಮಾರಾಟ ಆಗಿದೆ. ಇನ್ನು two seven three and Kubera A C ಕಾಯಿ ನೋಡೋದಾದರೆ ಒಂಬತ್ತು ಸಾವಿರದಿಂದ ಹನ್ನೊಂದು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು two seven three and Kubera ಹೊಸ ಕಾಯಿ ನೋಡೋದಾದರೆ ಹನ್ನೊಂದು ಹತ್ತು ಸಾವಿರದಿಂದ ಹನ್ನೆರಡು ಸಾವಿರದವರೆಗೂ ಮಾರಾಟ ಆಗಿದೆ. ಒಂದು ಸಾವಿರ ಹೊಸ ಕಾಯಿಗೆ ಜಾಸ್ತಿ ಇದೆ ಟೂ ಸೆವೆನ್ ತ್ರೀಗೆ. ಇನ್ನು ಸೂಪರ್ ಟೆನ್ ನೋಡೋದಾದರೆ ಎ ಸಿ ಕಾಯಿ ಸೂಪರ್ ಟೆನ್ಗೆ ಹದಿಮೂರು ಸಾವಿರದ ಐದುನೂರಿಂದ ಹಿಡಿದು ಹದಿನಾಲ್ಕು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಇನ್ನು ಸೂಪರ್ ಟೆನ್ ಹೊಸ ಕಾಯಿ ಬಂದ್ಬಿಟ್ರು ಹನ್ನೊಂದು ಸಾವಿರದಿಂದ ಹದಿಮೂರು ಸಾವಿರದವರೆಗೂ ಮಾರಾಟ ಆಗಿದೆ, ಓಕೆನಾ. ಸೂಪರ್ ಟೆನ್ ಎ ಸಿ ಕಾಯಿ ಹೊಸ ಕಾಯಿ ಒಂದು ಸಾವಿರ ಕಡಿಮೆ ಇದೆ, ಸೂಪರ್ ಟೆನ್ ಎ ಸಿ ಕಾಯಿ ಒಂದು ಸಾವಿರ ಜಾಸ್ತಿ ಇದೆ. ಇನ್ನು two zero four three Syngenta ನೋಡೋದಾದರೆ ಹತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಹೊಸ ಕಾಯಿ ಟೂ ಜೀರೋ ಫೋರ್ ತ್ರೀ ನೋಡೋದಾದರೆ ಹತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಹೊಸ ಕಾಯಿಗೂ ಎ ಸಿ ಕಾಯಿಗೂ ಸೇಮ್ ಇದೆ ಟೂ ಜೀರೋ ಫೋರ್ ತ್ರೀ. ಇನ್ನು Bangaram and Bullet A C ಕಾಯಿ ನೋಡೋದಾದರೆ ಒಂಬತ್ತು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದ ಎರಡು ನೂರವರೆಗೂ ಮಾರಾಟ ಆಗಿದೆ. ಅದು ಒಂದು ಲಾಟು ಕೂಡ ಹದಿಮೂರು ಸಾವಿರದ ಐನೂರಂಗೂ ಕೂಡ ಮಾರಾಟ ಆಗಿದೆ, ಓಕೆನಾ. ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯ್ತು. ಈಗ ಕಮ್ಮ ಮಾರ್ಕೆಟ್ ನೋಡೋಣ. ಸೊ ಕಮ್ಮ ಮಾರ್ಕೆಟ್ಗೆ ಇವತ್ತು ಹತ್ತು ಸಾವಿರ ಚೀಲಗಳು ಎ ಸಿ ಕಾಯಿ ಮತ್ತು ಹೊಸ ಕಾಯಿ ಎರಡು ಸಾವಿರ ಚೀಲಗಳು ಬಂದಿದ್ದಾವೆ. ಇನ್ನು ತೇಜ ಬೆಸ್ಟ್ ಎ ಸಿ ಕಾಯಿ ನೋಡೋದಾದರೆ ಹದಿನಾರು ಸಾವಿರ ಮಾರಾಟ ಆಗಿದೆ. ಇನ್ನು ಹೊಸ ಕಾಯಿ ತೇಜ ನೋಡೋದಾದರೆ ಹದಿನಾರು ಸಾವಿರದ ಹನ್ನೊಂದು ರೂಪಾಯಿ ಹಂಗೆ ಮಾರಾಟ ಆಗಿದೆ. ಯಾವುದು? ಹೊಸ ಕಾಯಿ ತೇಜ, ಓಕೆನಾ. ಇನ್ನು ಮೀಡಿಯಮ್ ತೇಜ ಬಂದುಬಿಟ್ರೆ ಎ ಸಿ ಕಾಯಿ ಹದಿನೈದು ಸಾವಿರ, ಹದಿನೈದು ಸಾವಿರದ ಐನೂರು ಈ ರೀತಿ ಕೂಡ ಮಾರಾಟ ಆಗಿದ್ದಾವೆ, ಓಕೆನಾ. ಈಗ ನೆಕ್ಸ್ಟ್ ವಾರಂಗಲ್ ಮಾರ್ಕೆಟು. ವಾರಂಗಲ್ ಮಾರ್ಕೆಟು ಹೊಸ ಕಾಯಿ ಮುನ್ನೂರು ಚೀಲ ಬಂದಿದ್ದಾವೆ, ಎ ಸಿವು ಎಂಟು ಸಾವಿರ ಚೀಲಗಳು ಬಂದಿದ್ದಾವೆ ವಾರಂಗಲಲ್ಲಿ. ಇನ್ನು ತೇಜ ಹೊಸ ಕಾಯಿದು ರೇಟ್ ಬಂದ್ಬಿಟ್ಟು ಹದಿನಾಲ್ಕು ಸಾವಿರದಿಂದ ಒಂದು ಲಾ ಮಾರಾಟ ಆಗಿದೆ. ಇನ್ನು ಕೆಲವು ಲಾಟುಗಳು ಹದಿನಾರು ಸಾವಿರದವರೆಗೂ ಮಾರಾಟ ಆಗಿದೆ. ಹೈಯೆಸ್ಟ್ ಅಂದರೆ ಒಂದು ಲಾಟು ಹದಿನಾರು ಸಾವಿರದ ಹದಿನಾರು ರೂಪಾಯಿ ಮಾರಾಟ ಆಗಿದೆ. ಇನ್ನು ಎ ಸಿ ತೇಜ ಕಾಯಿ ನೋಡೋದಾದರೆ ಹದಿಮೂರು ಸಾವಿರದಿಂದ ಹಿಡಿದು ಹದಿನೈದು ಸಾವಿರದ ಐನೂರವರೆಗೂ ಮಾರಾಟ ಆಗಿದೆ. ಇನ್ನು A C double five three one seeds ನೋಡೋದಾದರೆ ಹತ್ತರಿಂದ ಹನ್ನೆರಡು ಸಾವಿರದವರೆಗೂ ಮಾರಾಟ ಆಗಿದೆ, ಓಕೆನಾ. ಸೊ ಇದಿಷ್ಟು ಈ ಮೂರು ಮಾರ್ಕೆಟ್ಗಳ ಬಗ್ಗೆ ಮಾಹಿತಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.